ಹೆಸರೇನಿದ್ರದು?
ಸೋನಿಯಾ ರೀ.
ಸೋನಿಯಾ. ಸೋನಿಯಾ ಹೆಸರು. ಹೆಣ್ಣ ಗಂಡ?
ಗಂಡ್ರಿ.
ಗಂಡನು. ಸೂಪರ್ ಯಪ್ಪ. ನಾಯಿನ ಹಚ್ಕೊಡುದಿಲ್ಲಪ್ಪ ಯಪ್ಪ. ನಮ್ಮ ನಾಯಿಗೆ ನರಗಡಾಗ್ಬಿಟ್ಟೈತೆ ನನಗೆ. ಒಳಗೆ ಬರ್ತಾವು, ಒಳಗೆ ರೂಢ ಮಾಡ್ಕೋಬೇಡ್ರಿ ಅದಕ್ಕೆ. ಎದ್ರಾಗ ಬೇಕಾದ್ರಾಗ ಬಾಯಿ ಇಡ್ತಾವು.
ಸಣ್ಣದೈತ್ರಿ.
ಅದು ಹಂಗೆ ಇತ್ತು ಸಣ್ಣದಿದ್ದಾಗನ. ಒಳಗೆ ಕರ್ಕೊಳಕ್ ಹೋಗಿ ಈಗ ಬಡದ್ರು ಹೊರಗೆ ಹೋಗುದಿಲ್ಲ ನೋಡು.
ಅಡಿಗೆ ಮನೆ ಒಟ್ಟ ಬರ್ಲಿ ನೋಡುವರ, ಅಡಿಗೆ ಮನೆ ಬಿಟ್ಟು ಉಳ್ಕೆದ್ದು ಎಲ್ಲ ಆಟಾಡ್ತತ್ರಿ ಅದು.
ಹ್ಞೂ, ಹೌದಿಲ್ರಿ?
ಹ್ಞೂ ರೀ. ಏ ಅಡಿಗೆ ಮನೆ ಹೋಗೋಣ ಅಂದ್ರೆ ಸುಮ್ಮನೆ ಹೊಳ್ಳಿ ಬಂದ್ಬಿಡ್ತತ್ರಿ.
ಅಂದ್ರು ಈಗ ಅರ್ತು ಮರ್ತು ಏನ್ರಿ ಹಿಡಿತು. ಹ್ಞೂ,
ಏ ಸೋನಿ ಸೋನಿ ಎದಕ್ಕೆ ಹೋಗ್ತೇನೆ, ಹೊಳ್ಳಿ ಬಂದ್ಬಿಡ್ತ್ರಿ.
ಸಣ್ಣ ಮರಿ ಇದ್ದಾಗ ತಂದಿದ್ದೀವಿ ರೀ, ಅದು ಒಳಗೆ ರೂಢ ಆಗ್ಬಿಟ್ಟೈತಿ. ಈಗ ನಮ್ಮ ಮನ್ಯಾಗ ಎಲ್ಲಾರು ಬಂದಾರ ಬೈಯುದ ಬೈಯುದು ನನಗೆ, ನಾಯಿ ಒಳಗೆ ಸಾಕ್ಯಾಳ, ಒಳಗೆ ಒಳಗೆ ಬರ್ತಾವ ಅಂತೇಳಿ.
ಇಲ್ರಿ, ಅವತ್ತು ಒಂದ್ಸಲ ದೇವ್ರ ಇದ್ದಂಗೆ ರೀ ನಾಯಿ ರೀ.
ದೇವ್ ಕರೇರಿ. ಅಡ್ಗಿ ಪಡ್ಗಿ ಮಾಡಿಟ್ಟಿರ್ತೀವಿ ರೀ ಸರ. ಒಂದ್ಸರಿ ಅದ್ರಾಗನ ಬೋಗಾನ್ಯಾಗ ಬಾಯಿ ಹಾಕಿ ಬಿರಿಯಾನಿ ತಿಂದ್ಬಿಟ್ಟಿತ್ರಿ ಸರ. ನಮ್ಮ ಹುಡುಗ ಎತ್ತ ಬತ್ತ ಬೇದಿದ್ನ ಬಾಯಿ ಬಂದಂಗೆ.
ಅಲ್ಲಿ ನಮ್ಮ ಊರಾಗ ಬೊಗತ್ತ ಒಂದು ಸಾಕ್ಯಾವ್ರಿ.
ಹ್ಞೂ ರೀ.
ರಾಕೇಶ್ ಅಂತ ಬರುತ್ತೆ ರೀ, ಭಾಳ ಚೂಚು ಅಂತ ಬರೋದು, ರಾಕೇಶ್ ಅಂತ ಬರುತ್ತೆ.
ಹ್ಞೂ, ಬರ್ರಿ ಸರ. ನಿಮ್ಮ ಮಗ ರೀ, ನಾನು ಇಲ್ಲಿ ಒಳಗೆ ಸ್ವಚ್ಛ ಮಾಡಾಕುಂತೀನಿ ರೀ.
ಹ್ಞೂ ರೀ.
ಅವ ಏನು ಮಾಡ್ಯಾನ್ರಿ, ಇದನ್ನ ಒಂಡಿ ಮಾಡ್ಯಾನ್ರಿ.
ಹೌದಾ ಮೇಡಮ್?
ತಾನ ಮಾಡಿದ್ನ.
ಹ್ಞೂ ರೀ.
ಎದ್ರ ಸಲುವಾಗಿ ಮಾಡಿಯೋ ಅಂತಂದೆ. ಇಲ್ರಿ, ಅಲ್ಲಿ ಏನ ಒಂಡಿ ಮೇಲೆ ಗಿಡ ಹಚ್ಬೇಕಂತ ಅವನೇ ಹೇಳ್ಯಾನ್ರಿ ಈಗ.
ಹೌದನ್. ಇದನ್ನ ಮಾಡ್ಸಿ ಚಲೋ ಆತ್ರಿ ಮೇಡಮ್ ಅವ್ರಿ.
ಹ್ಞೂ ರೀ ಸರ, ಅದು ಚಿಕ್ಕಲಿಗ್ಯಾರ ಸಲುವಾಗಿ, ಆಡಿನ ಸಲುವಾಗಿ.
ಏ ಬರೀ ಆಟದ ಗಿಡದ ಗಿಡದ್ದು ಭಾಳ
ಇಲ್ಲಿ ಎರಡು ಮೂರು ಗಿಡ ಇದ್ದು ರೀ ಸರ್ ನಮ್ಮ.
ಹ್ಞೂ.
ಮುರಿಯುದ್ರಿ, ಆಕಳು ಮುರಿಯುದ್ರಿ.
ಅದಕ್ಕೆ ನಾವು ಮಾಡ್ಸಕತ್ತೀವಿ ಈಗ ನಾವ 3 ವರ್ಷ ಬಿಟ್ಟು ಹೊಂಟೇವ್ರಿ ಕ್ವಾರ್ಟರ್ಸ್ ರೀ.
ಹೌದ್ರಾ ಸರ?
ಅಲ್ಲೇ ಅಲ್ಲೇ ವಿದ್ಯಾಗಿರಿ ಸಿಗ್ತೈತೆ ರೀ.
ಹೌದೇನ್ರಿ?
ಅಲ್ಲೇ ಮನೆ ಬಾಡಿಗೆ
ಹ್ಞೂ, ಇಲ್ರಿ, ಈಗ ಅದಕ್ಕೆ ಸುಮ್ಮ ಇರುವಷ್ಟು ದಿವಸ ಅವ್ರು ನೋಟಿಸರ ಕೊಡೋದು ಏನಾರ ಇರುವಷ್ಟು ದಿವಸ ಸೇಫ್ಟಿಯರ ಇರ್ಬೇಕಲ್ರಿ ಸರ.
ಹುಡುಗರು ಸ್ಕೂಲ್ ಅಲ್ಲೇ. ಇರ್ರಿ, ಇರ್ತೈತಿ.
ಹೌದಿಲ್ರಿ?
ಹೌದು ಮೇಡಮ್.
ಈಗ ಮನ್ಯಾಗಿದ್ರೆ ಏನ್ರ ಆಕೈತ್ರಿ ಸರ್, ಹೋಗಿರ್ತೀವ ನಾವು. ಹ್ಞೂ, ಹೋಗ್ಬಾರಪ್ಪ.
ಬಂದ್ರಿ.
ಮಮ್ಮಿಯರು ಬಂದ್ರ? ಹೋಗಪ್ಪ, ಹೋಗ್ಬಾ. वहाँ सुनो यार, ये तू तांता बंद को छोड़ना ही हो गुस्सा को नहीं. अभी जरा नहीं, मಳೆ मारो, मಳೆ बारो बरोबर है. एक दो तीन तांता मध्ये बरोबर नहीं होता.
ये क्या भी नहीं होता.
हाँ.
ಬರಬರಿ ಕುಂದಿರ್ತೈತ್ರಿ ಹಚ್ಚಿದ್ರಿ.
ಹ್ಞೂ, ನಾಳೆ ಹಚ್ಚು ನಾಳಪ್ಪ.
ಒಣಗು ಮಟ್ಟ ಬಿಡ್ಬೇಕ್ರಿ.
ಒಣಗೋಣ ಮಟ ಬಿಟ್ಟು ಬಿಡೋನು.
ಇರ್ಲಿಕ್ಕನ್ರಿ ಬೆಕ್ಕ ನಾಯಿ ಚೂರಿದು ಅನ್ರಿ.
ಅದ ಅದ ಇಲ್ಲೋ, ಬೆಕ್ಕು ನಾಯಿ ಚುರಂಗಿಲ್ಲವು ಆಡಿಂದ ಸಂಕಟ. ಬೆಕ್ಕು ನಾಯಿ ಇವನೇನು ತೊಗೊಂಡು ಅವೇನೇನು ಮಾಡ್ತಾವು? ನಿಂದು ತೆಲಿನಲ್ಲ.
ಆಡಿನ ಆಡ.
ಅಲ್ಲ, ಈಗ ಇವು ಬೆಕ್ಕು ನಾಯಿ ಇಲ್ಲಿ ಯಾಕೆ ಬರ್ತಾವು ನೀನೇ ಹೇಳು. ಆಡು ಬರ್ತಾವು, ಆಡು. ಅದು ಅವಾಗ ಆಡು ಈಗ ಬರುದಿಲ್ಲವು, ಗಿಡ ಹಚ್ಚಿದ್ರೆ ಬರ್ತಾವು ತಿನ್ನಾಕದು, ತಿಳಿತಾ?
ಆಡ್ರಿ. ಗಿಡ ಹಚ್ಚಕ್ ಅಂತ ತಿಳ್ಕೊಂಡಿರನ್ರಿ.
ಹ್ಞೂ, ಗಿಡ ಹಚ್ಚಿದಂತ ತಿಳ್ಕೊ ಈಗ. ಅವಾಗ ಆಡು ತಿನ್ನಾಕ ಬಂದು ದುಗುಸ್ತಾವು.
ಅವು ದುಗುಸ್ತಾವಲ್ರಿ.
ಆದ್ರೆ ನಾಯಿ ಬೆಕ್ಕು ಹರಿಯಂಗಿಲ್ಲ.
ನಾಯಿ ಬೇಕು ಒಂದೊಂದು ಕೆಟ್ಟ ಇರ್ತಾವಲ್ರಿ, ಕೆಟ್ಟ.
ಏನು ಕೆಟ್ಟಿದ್ರು ಹರಿಯಂಗಿಲ್ಲ ಅವು. ಏನು ಮಾಡ್ತಾವು?
ನೋಡ್ರಿ, ನಿಮ್ಮ ನಾಯಿ ಹೆಂಗ್ ಸರ್ಸ.
ಹಾಂ, ಈಗ ಅದು ಎದಕ್ಕೆ ಎದುರಾಕತೈತಿ ಅದು? ಮಕ್ಕೊಳಾಕ
ಹ್ಞೂ.
ಮಕ್ಕೊಳಾಕ ಮಾಡಾತೈತಿ ಅದು.
ಒಂದ್ ಮರಿ ಸಾಕೈತಲ್ರಿ.
ಹ್ಞೂ,
ಬೆಕ್ಕ ನಾಯಿ ಬಂದು ಅನ್ರಿ, ಅದಕ್ಕೆ ಇದು ಪ್ಲಾಸ್ಟಿಕ್ ಹಾಕ್ತಿರಿ.
ಯಾವುದು? ಹಾಂ,
ಇರ್ಲಿಕ್ಕಂದ್ರ ಕಬ್ಬಿಣದ ಇವು ಹಾಕ್ಬೇಕ್ರಿ.
ಹ್ಞೂ,
ಅವು ಮಲ್ಲಿಗಿರಿ ಅವು ಎಲ್ಲ ಹಾರಾಡ್ತಾವ್ರಿ.
ಓಪ. ಹಾಂ, ಹ್ಞೂ, ಓಪ.
ಹಾರಾಡ್ತಾವಲ್ರಿ ಹಾಕಂತ್ರಿ. ಹಿಂಗ್ ಕಟ್ಟಿಗೆ ಅದಾವಲ್ರಿ ಇವು, ಅದಕ್ಕೆ ಜಾಯಿಂಟ್ ಮಾಡಕ.
ಹಾಂ ಹಾಂ ಹ್ಞೂ, ಇಲ್ಲಿಲ್ಲ, ಅಲ್ಲೊಂದು ಕಟ್ಟಿಗೆ ಮುರಿದೈತಿ ಅಲ್ಲಿ ಹಿಂದೆ.
ಹ್ಞೂ.
ಕಟ್ಟಿಗೆ ಮುರಿದೈತಿ ಅದು, ಒಳಗೆ ಆಡು ಹೊಕ್ಕಾವ ಈಗ.
ಹ್ಞೂ.
ಅದಕ್ಕೆ ಅಲ್ಲಿ ಒಂದು ಸ್ವಲ್ಪ ಒಳಗೆ ಹಿಂಗೆ ತೆಗ್ದು ತೆಗೆದು ಒಳಗೆ ಊರ್ಬೇಕು ಅದನ್ನ. ಕಟ್ಟಿಗೆ ಮುರಿದೈತಿ ಅದು ಕೊಳತು.
ಹೌದು.
ಹ್ಞೂ,
ಇದು ಗಿಡ ಕಟ್ ಮಾಡ್ಯಾರಲ್ರಿ.
ಅದಲ್ಲ, ಅಲ್ಲಿ ಆಚೆ ಕಡೆ ಹಿಂದೆ ಹಿತ್ತಲ್ದಾಗ.
ನಿಮ್ಮ ಹಿತ್ತಲ್ದಾಗನ್ರಿ?
ಹ್ಞೂ, ಅಲ್ಲೊಂದು ಕಟ್ಟಿಗೆ ಹಿಂಗೆ ಒಳಗಿನ ಮುರಿದು ಬಿಟ್ಟೈತೆ ಅದು ಕೊಳತು.
ಹ್ಞೂ. ಅವು ಭಾಳ ದಿವ್ಸ ಅಕ್ಕಾವ್ರಿ.
ಹ್ಞೂ, ಭಾಳ ದಿವಸ ಆದ್ಮೇಲೆ ಕೊಳಿತಾವ ಮತ್ತವು. ಅದಕ್ಕೆ ಈಗ ಇವರು ಸಿಮೆಂಟ್ ಹಾಕಿದ್ರು ನೋಡಿ, ಬರೋಬ್ಬರಿ ಆತು ನೋಡಿ ಈಗ ಅಲ್ಲ.
ಹೌದು.
ಈಗ ಇವು ಕಳೆಯಂಗಿಲ್ಲ ಅನ್ಸುತ್ತ,
ಅವು ಏನು ಬೀಳುದಿಲ್ರಿ.
ಬೀಳಂಗಿಲ್ಲ. ನಮ್ಗೆ ಅದು ಮೊದ್ಲಾಗ ತಿಳಿಲಿಲ್ಲಪ್ಪ.
ಎಷ್ಟು ಮಾಡಿರನ್ರಿ ಬೀಳುದಿಲ್ಲ, ಎಷ್ಟು ಮಾಡಿರನ್ರಿ ಬೀಳುದಿಲ್ಲ, ಗಟ್ಟಿ ಕುಂತೈತ್ರಿ.
ಗಟ್ಟಿ ಕುಂತ್ ಬಿಟ್ಟೈತೆ ನೋಡಿ ಈಗ ಅದು. ಚಲೋ ಆಗೈತಲ್ಲ.
ಹ್ಞೂ.
ನೀನು ನಿಮ್ಮ ಸಾಲಾಗ ಹೇಳ, ಹಿಂಗೆ ಏನರ ಯಾರ ಕಂಪೌಂಡ್ ಕಟ್ಟೋರಿದ್ರಿ ಇವ್ರ ಅಣ್ಣಾರನ್ನ ಕರ್ಕೊಂಡು ಹೋಗಂತ ಹೇಳು, ಚಲೋ ಕಟ್ತಾರಂತ ಹೇಳ.
ಹೌದು, ಹಿಂಗ ಕಟ್ಟಿಬಿಡ್ತಾರೆ.
ಹ್ಞೂ
ಆದ್ರೆ ಅವ್ರದ್ದು ಇವ್ರದ್ದು ಮುಂದಿನ ಮನೆ ಐತಲ್ರಿ, ಅವ್ರದ್ದು ಕೆಬ್ಬಣದ ಕಟ್ಟ್ಯಾರ ನೋಡ್ರಿ.
ಹ್ಞೂ, ಕೆಬ್ಬಣದ್ದು
ಅಂತ ಮುಂದಿಂದ್ರಿ.
ಕೆಬ್ಬಣದ್ದು ಭಾಳ ರೇಟು, ಭಾಳ ರೊಕ್ಕ ಅದಕ್ಕೆ.
ಹೌದು, ಅದು ಸಿಮೆಂಟಿಂದ ಕಟ್ಟ್ಯಾರ ಹಿಂಗ ಹಿಂಗ ಅಲ್ಲಿ ಕಂಪೌಂಡ್ ಮಾಡ್ಯಾರ.
ಏ, ಅದು ಮೊದ್ಲೇ ಇತ್ತು,
ಅದು ಮೊದ್ಲ ಮಾಡಿದ್ರಿ.
ಮೊದ್ಲೇ ಇತ್ತು ಅದು. ಮುಂದಿನ ಮನೆ ಅಲ್ಲ ಅದು, ಬಾಜು ಮನೆ ಅದು. ಬಾಜು ಮನೆ ಹೇಳತ್ತಿದ್ದಿಲ್ಲ ನೀನು? ಆ ಕಾಯ್
ಆದ್ರೆ ಬಾಜು ಬಾಜು ಅಲ್ರಿ, ಒಂದ.
ಅದ ಒಂದ ಐತಲ್ಲ ಒಂದು ಕೆಬ್ಬಣ ಗೇಟ್ ಅಂತಿಲ್ಲ ನೀನು?
ಹ್ಞೂ. ಹ್ಞೂ ರೀ.
ಬೇವಿನ ಗಿಡದ್ದು ಮೊದ್ಲ ಐತದ.
ಮೊದ್ಲೇ ಐತ್ರಿ ಅದು.
ಹ್ಞೂ.
ಮೊದ್ಲೇ.
ಅಂತ ಕೆಬ್ಬನ ಗೇಟ್ ಕುಂದ್ರಸಾಕ ಕುಂತ್ರ ಮತ್ತೆ ರಗಡ್ ಖರ್ಚು ಆಕೈತಿಪ್ಪ, ಎಲ್ಲಿದ್ ಮಾಡೋದು?
ಹೌದ್ರಿ.
ಹೌದಿಲ್ಲ?
ಇದನ್ನ ಹಾಕ್ಸಿದ್ರಿ ಚಲೋ ರೀ. ಇದಕ್ಕೆ ಹಿಂಗೆ ಗಾಡಿಗೆ ಸಿಮೆಂಟ್ ಹಚ್ಚಿದ್ರನ್ರಿ.
ಓಪ.
ಹಿಂಗೆ ಇವು ಜರ ಅದಾವಲ್ರಿ, ಅದಕ್ಕೆ ಸಿಮೆಂಟ್ ಹಚ್ಚಿದ್ರಲ್ರಿ.
ಹ್ಞೂ. ಇದಕ್ಕೆ ಸಿಮೆಂಟ್ ಹಚ್ಚುನು?
ಹ್ಞೂ ರೀ. ಹೌದ್ರಿ.
ಬರೋಬ್ಬರಿ ಬಟ್ ಕುಂದಿರ್ತೈತಿಯಾ?
ಗಟ್ಕು. ಹ್ಞೂ ರೀ. ಯಾವಾರ ಆಡು ಬಂದು ಅನ್ರಿ, ಅವು ಇವು ಬೆಕ್ಕು ನಾಯಿ ಅವು ಚೂರ್ತಾವ್ರಿ.
ಹಾಂ ಹಾಂ. ಈಗ ಸಿಮೆಂಟ್ ಹಚ್ಚಿದ್ರೆ ಬರೋಬ್ಬರಿ ಆಕೈತೆ ಇವಕ್ಕೆ?
ಹ್ಞೂ ರೀ.
ಇದಕ್ಕೆ ಸಿಮೆಂಟ್ ಹಚ್ಚಿಬಿಡೋದು.
ಬೆಕ್ಕ ಬೆಕ್ಕ ನಾಯಿ ಚೂರ್ತಾವ್ರಿ.
ಹಾಂ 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 ಹಾಂ. ಅದಕ್ಕೆ ಹರಿಯುದಿಲ್ಲ.
ಅದಕ್ಕೆ ರೀ.
ಈಗ ಇದಕ್ಕೆ ಸಿಮೆಂಟ್ ಹಚ್ಚುನ ನಾಳೆ?
ಹ್ಞೂ ರೀ.
ಇದಕ್ಕೆ
ಇವೆಲ್ಲದಕ್ಕೂ ರೀ.
ಸಿಮೆಂಟ್ ಹಚ್ಚುನಂತ ನೋಡು.
ಹಿಂಗೆ ಸೀದಾ ಸೀದಾ ಹಿಂಗೆ ಕೈಯಾಡ್ಸುನ್ರಿ.
ಹಾಂ ಹಾಂ ಹಾಂ. ನಾಳೆ ಹಚ್ಚುನಂತ.
ಇರ್ಲಿಕ್ಕನ್ರಿ ಅವು ಬೆಕ್ಕ ನಾಯಿ ನೀ ಚೂರ್ತಾವ್ರಿ.
ಹಾಂ.
ಗೀಚಿ ಬಿದ್ದು ಅವು ತೂತ್ ಹೊಡಿತಾವ್ರಿ.
ಹೌದು ಹೌದು ಹೌದು.
ಅವ ಹಾಕಿದ್ರಲ್ಲಿ ಅವು ಹೆಂಗೆ ತೂತ್ ಹೊಡೆದಿದ್ರಿ.
ಹೌದು ಹೌದು ಹೌದು.
ಅದಕ್ಕೆ ಹಂಗಾಗಿ.
ಹೌದಪ್ಪ, ಸಿಮೆಂಟ್ ಹಚ್ಚುನಂತಾಳೆ ನಾಳೆ.
ನಾಳೆಗೆ ನಂದು ಸೂಟಿ ರೀ. 10 ದಿನ ಸೂಟಿ ರೀ.
ಹ್ಞೂನಪ್ಪ. ಓಪ. ಹ್ಞೂ ಹ್ಞೂ
10 ದಿನ ಸುಟ್ಟಿ ರೀ. ನೋಡ್ರಿ, ರೋಡ್ ಬ್ರೇಕ್ ಆದಂಗೆ ಆಕೈತಲ್ರಿ.
ಹ್ಞೂ. ಸಿಮೆಂಟ್ ಹಾಕುನಾ? ರೋಡ್ ಬ್ರೇಕ್ ಮಾಡೋಣ? ಎದಕ್ಕೆ ಮಾಡೋದು ಬಿಡು, ಇಲ್ಲಿ ಯಾವ ಗಾಡಿ ಬರ್ತಾವೆ ರೋಡ್ ಬ್ರೇಕ್ ಮಾಡಾಕ, ಹೌದಿಲ್ಲ?
ಗಾಡಿ ನಿಲ್ಸಕ್.
ಗಾಡಿ ನಡ್ಸಾಕ. ಹಾಂ.
ಮತ್ತು ಯಾರ
ಸೂಟಿ ಹೋಮ್ವರ್ಕ್ ಏನು ಹೇಳ್ಯಾರಪ್ಪ ನಿಮ್ಗೆ? ಸೂಟಿ ಹೋಮ್ವರ್ಕ್ ಏನು ಹೇಳ್ಯಾರ?
ಹೋಮ್ವರ್ಕ್ ಏನೂ ಕೊಟ್ಟಿಲ್ರಿ.
ಏನು ಕೊಡಲಿಲ್ಲ? ಹಾಂ, ನಾವು ಭಾಳ ಕೊಟ್ಟಿವಲ್ಲ.
ಸೂಟಿ ಒಳಗೆ ಮಜಾ ಮಾಡಕಂತ.
ಹಾಂ, ಮಜಾ ಮಾಡ್ಬೇಕಂತನ ಹೇಳ್ಯಾರ.
ಸ್ವಲ್ಪ ಯಾವ ಅದು ಕರ್ಸಿವ್ ಲೆಟ್ರ್ ಕೊಟ್ಟಾರ ರೀ ಅಂತ ಬುಕ್ ಕರ್ಸಿವ್ ಪ್ರಾಕ್ಟೀಸ್ ಮಾಡಿ.
ಹಾಂ ಹಾಂ ಹಾಂ. ಅಕ್ಷರ ಅಕ್ಷರ ದುಂಡು ಮಾಡ್ಕೊಳ್ಳೋದು.
ಹ್ಞೂ, ಕರ್ಸಿವ್ ರೀ.
ಅದು ಅಕ್ಷರ ದುಂಡು ಮಾಡ್ಕೊಳ್ಳೋದು.
ಹ್ಞೂ.
ಇಂಗ್ಲೀಷನ್ನು ಕನ್ನಡ
ಇಂಗ್ಲೀಷ್ ರೀ, ಕನ್ನಡ ರೀ, ಎರಡು ರೀ.
ಎರಡು. ಹ್ಞೂ. ಮತ್ತೇನು ಕೊಟ್ಟಿಲ್ಲ?
ಹ್ಞೂ. ಆಮೇಲೆ ಹಿಂದಿ ಕರ್ಸಿವ್ ರೈಟಿಂಗ್ ರೀ ಕೊಡ್ತಾರೆ.
ಹಿಂದಿನೂ ಕಲಿಸ್ತಾರೆ ನಿಮ್ಮ ಶಾಲ್ಯಾಗ?
ಹ್ಞೂ. ಆಮೇಲೆ ಕಲಿಸ್ತಾರೆ. ನಮ್ಮ ಕ್ಲಾಸ್ ಟೀಚರೇ ಹಿಂದಿ ಅದಾರ ರೀ.
ಹ್ಞೂ. ಹೌದನ?
ಮುಂಜಾನೆ ಹಿಂದಿ ಪೀರಿಯಡ್ ಇರ್ತೈತ್ರಿ.
ಮುಂಜಾನೆ ಹಿಂದಿ ಪೀರಿಯಡ್ ಇರ್ತ. ಆ ಬರ್ತಾವ ನಿನ್ಗೆ ಹಿಂದಿ? ಆ ಗೊತ್ತಿಲ್ಲ?
ಗೊತ್ತಿಲ್ಲ. ಗೊತ್ತೈತ್ರಿ.
ಗೊತ್ತೈತಿ. ಕ ಕ ಗಗನ ಹಿಂದಿ ಕ ಕ ಗನ ಬರ್ತಾವು?
ಬರ್ತಾವ್ರಿ. ಬರ್ತಾವ.
ಹ್ಞೂ. ಹಿಂದಿ ಬಳ್ಳಿ ಆಲ್ರೆಡಿ ಬಂದುವನ ಒಂದನೇ ತಕನ?
ಬರ್ತಾವ. ಒಂದನೇ ತಗ ಕಲ್ಕೊಂಡಿನಿ.
ಇಂಗ್ಲೀಷಿಕ ಇಂಗ್ಲೀಷ್ ಆ
ಬರ್ತಾವ್ರಿ.
ಅವು ಬರ್ತಾವು. ಇಂಗ್ಲೀಷ್ ಕ ಕ ಗನ ಅವು ಬರ್ತಾವು.
ಹೆಸರು ಬರಿಬೇಕಿಲ್ರಿ.
ಹ್ಞೂ.
ಹೌದು.
ಹೆಸರು ಅಲ್ಲ, ಹೆಸರು ಬರೋದೆಲ್ಲ ಬಳ್ಳಿ.
ಹ್ಞೂ.
ಕ ಕಾ ಕಿ ಕಿ ಅವು ಬರ್ತಾವನ ಹಿಂದಿ?
ನೇಮ್ಸ್ ರೀ.
ನೇಮ್ಸಾ? ನಮ್ಮ ಹುಡುಗರಿಗೆಲ್ಲ ಬರ್ತಾವ ನೋಡಿ ಹಿಂದಿ ಬಳ್ಳಿ. ನಾಲ್ಕನೇ ತಕ್ಕ ಕಲ್ಸಿದ್ ನಾನು.
ದೊಡ್ಡ ಅದನ್ರಿ.
ಹ್ಞೂ.
ಹಾಂ.
ಕಾಡಿಸ್ತಾನ್ರಿ.
ಇವಂಗಲ್ಲೋ, ನಮ್ಮ ಸಾಲಿ ಹುಡುಗರಿಗೆ.
ಇನ್ನ ಸಣ್ಣವರದಾರನ್ರಿ.
ನಮ್ಮ ಸಾಲಿ ಹುಡುಗರು ನಾಲ್ಕನೇ ತಕ್ಕಕ್ಕೆ ನಾ ಹಿಂದಿ ಕಲಿಸ್ಬಿಟ್ಟೇನೆ ಅಂದೆ. ಹ್ಞೂ, ನಮ್ಮ ಸರ್ಕಾರಿ ಸಾಲ ಹೌದಿಲ್ಲ?
ಹ್ಞೂ ರೀ.
ನಾವು ಕಲಿಸೀವಿ ನೋಡಿ, ಹಿಂದಿ ಎಲ್ಲ ಕಲಿಸೀವಿ, ಹಿಂದಿ ಇಂಗ್ಲೀಷ್ ಎಲ್ಲ ಕಲಿಸೀವಿ ನಾವು.
ನಾನು ಒಮ್ಮಲ್ಗೆ ಕಲ್ಕೊಂಡ್ರಿ.
ಹ್ಞೂ.
ಮಷಿನಕ್ಕಿಂತ
ಹ್ಞೂ.
ತೇರ ನಾಮ್ ಕ್ಯಾ ಹೈ ಹಂಗ ಹಂಗ ಕಲ್ಕೊಂಡಿರಿ. ಫುಲ್ ಜಾಯಿಂಟ್ ಆಗತ್ರಿ.
ಹಾಂ, ತೇರಾ ನಾಮ್ ಕ್ಯಾ ಜಾಯಿಂಟ್ ಆಗ್ಬಿಡ್ತಾನ.
ಹ್ಞೂ.
ಹಿಂದಿ ಮಾತಾಡ್ತಾರ ನಿಮ್ಮ ಟೀಚರ್ ಸಾಲ್ಯಾಗ?
ಹ್ಞೂ, ಮಾಡ್ತಾರೆ, ಮಾತಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಏನಂತ ಮಾತಾಡ್ತಾರೆ? ತೇರಾ ನಾಮ್ ಕ್ಯಾ ಹೈ?
ಮಾತಾಡ್ತಾರೆ.
ಹಾಂ.
ಎಲ್ಲ ಮಾತಾಡ್ತಾರೆ.
ಹಾಂ ಹಾಂ ಹಾಂ.
ಒಳಗೆ ನಾಯಿ ಐತ್ರಿ, ಯಾರ್ರಿ?
ಹ್ಞೂ.
ಮಕ್ಕೊಂದೈತಿ.
ಈ ಲಗ್ನ?
ಏನ್ರಿ?
ಯಾರ ಲಗ್ನ?
ಲಗ್ನ ಅಲ್ರಿ.
ಹ್ಞೂ.
ನಾಯಿ ರೀ.
ಹ್ಞೂ.
ಮಕ್ಕೊಂದೈತ್ರಿ ಒಳಗೆ.
ನಿಮ್ಮ ನಾಯ?
ಹ್ಞೂ.
ಒಳಗೆ ಒಳಗೆ ಬಿಡ್ತಿರಲ್ಲ, ಅದಕ್ಕೆ ಹೊರಗೆ ಬಿಡ್ಬೇಕಿಲ್ಲ?
ಅವು ಅದು ಮರಿ ಐತ್ರಿ.
ಮರಿ ಎದ್ರಾಗಾರ ಬಾಯಿ ಹಿಡುದಿಲ್ಲ ಅದು?
ಇಡುದಿಲ್ಲ, ದೊಡ್ಡ ಹಂದಿ ಕಡ್ದವನ್ರಿ.
ಹಾಂ ಹಾಂ.
ಅದಕ್ಕೆ ಹಂಗಾಗಿ ರೋಡ್ಲಾಗ ಇರ್ತವ್ರಿ.
ಹೌದಪ್ಪ. ನೀರಡಿಕೆ ಆಗೋದಿಲ್ಲ ನಿನಗೆ? ನೀರು ಕುಡಿತೇನ?
ಆಕೈತ್ರಿ.
ನೀರು ಬೇಕಾ ನಿನಗೆ?
ಮನ್ಯಾಗ ಒಂದು ಬಾಟ್ಲಿ ಕುಡಿದ್ವಂತ.
ಮನ್ಯಾಗ ಚಾವಿ ಐತೇನ?
ಐತ್ರಿ.
ಮನಿ ಚಾವಿ ಐತಿ ನಿನ್ನ ಕಡೆ? ತೆಗದು ಹಾಕೊಂಬಂದೇನ ಈಗ?
ಹ್ಞೂ.
ಹಾಂ ಹಾಂ ಹಾಂ. ನಿಮ್ಮವ್ರು ಬರೋ ಮಟ್ಟ ಹೊರಗೆ ಅಡ್ಡಾಡ್ತಿ.
ಹ್ಞೂ.
ಹಾಂ, ಬರೋಬ್ಬರಿ ಐತಿ. ಒಂದು ಚಾವಿ ನಿನ್ನ ಕಡೆ ಒಂದು ಇರ್ತೈತಿ.
ಒಂದು ಕಡೆ ಎಕ್ಸ್ಟ್ರಾ ಇರ್ತೈತಿ.
ಹಾಂ, ಅದಕ್ಕಂತೀನಿ ನಾನು.
ಅದಕ್ಕೆ ಹಂಗ ಏನಾರ ಎಮರ್ಜೆನ್ಸಿ ಇದ್ದಾಗ್ರಿ ಹೊಲವು.
ಹ್ಞೂ. ಹೌದು, ಒಳಗೆ ಹೋಗ್ಬೇಕಲ್ಲ.
ಮಲ್ಲಿ ಅದು ಇದು ಇತ್ತಲ್ರಿ.
ಅದ ಅದ ಮಳೆ ಗಿಳಿ ಇದ್ದಾಗ ಬೇಕಲ್ಲ.
ಅದಕ್ಕೆ ಹಂಗಾಗಿ.
ಓಹೋ, ಎಷ್ಟು ಸ್ವಚ್ಛ ಆತಲ್ಲ, ಎಷ್ಟು ಸ್ವಚ್ಛ ಆತು ನೋಡು. ಆಗಲ್ಲ ಎಷ್ಟು ಹೊಲಸು ಬಿದ್ದಿತ್ತದಿಲ್ಲ. ಈಗ ನೀ ಅಲ್ಲಿ ಗಿಡ ಹಚ್ಚಂತೆ ಮಾಡಿ ಅನ್ನೋದನ್ನ ವಂಡಿ ಮೇಲೆ, ವಂಡಿ ಮೇಲೆ ಗಿಡ ಹಚ್ಬೇಕಂತ. ಅಷ್ಟ್ರಾಗ ಮಣ್ಣು ನಿಂದ್ರಂಗಿಲ್ಲ ಗಿಡ.
ಅಷ್ಟ್ರಾಗಲ್ರಿ, ಸ್ವಲ್ಪ ತೆಗು ತೊಯ್ದ್ರಿ.
ತೆಗಿಬೇಕು. ಅಲ್ಲಿ ಸಾಲ ಹಿಡಿದು ಗಿಡ ಹಚ್ಚಂತ ಹೇಳ್ತೀನಿ ನೀನು. ಹಚ್ಚುನಂತ ನೀನು ಹಚ್ಚು.